ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧವಾಗಿ ನಡೆಯುತ್ತಿರುವ ಷಡ್ಯಂತ್ರವನ್ನ ಖಂಡಿಸಿ ಶಿಡ್ಲಘಟ್ಟ ತಾಲೂಕಿನಿಂದ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಧರ್ಮಸ್ಥಳದ ಧರ್ಮ ರಕ್ಷಕರೊಂದಿಗೆ ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಹೊರಟ ಸುದ್ದಿ ನಿಮ್ಮ news karnataka one ಟಿವಿನಲ್ಲಿ ವೀಕ್ಷಿಸಿ. ಶಿಡ್ಲಘಟ್ಟ ಪಟ್ಟಣದಲ್ಲಿರುವ ಮಯೂರ ವೃತ್ತದ ಬಿಜೆಪಿ ಸೇವಾ ಸೌಧ ಕಚೇರಿಯಿಂದ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಬಸ್ಸುಗಳಲ್ಲಿ ಹಾಗೂ ನೂರಾರು ಸ್ವಂತ ವಾಹನಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡರವರ ಮಾರ್ಗದರ್ಶನದಲ್ಲಿ ಶಿಡ್ಲಘಟ್ಟ ಮಂಡಲ ಬಿಜೆಪಿ ತಾಲೂಕು ಅಧ್ಯಕ್ಷ ಸೀಕಲ್ ಆನಂದಗೌಡರವರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷದ ನೂರಾರು ಮುಖಂಡರು, ಕಾರ್ಯಕರ್ತರು ನಗರದ ಅಶೋಕ ರಸ್ತೆಯಲ್ಲಿರುವ ಗಣಪತಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಧರ್ಮಸ್ಥಳಕ್ಕೆ ಬಸ್ಗಳಿಗೆ ಚಾಲನೆಯನ್ನ ನೀಡಿ ಮಾತನಾಡಿದರು. ಶ್ರೀ ಧರ್ಮಸ್ಥಳವನ್ನ ನಾವುಗಳಾದ ಹಿಂದೂ ಸನಾತನ ಧರ್ಮದವರಾದ ನಾವುಗಳು ಒಗ್ಗಟ್ಟಿನಿಂದ ರಕ್ಷಿಸಬೇಕಾಗ್ತದೆ. ಶಿಡ್ಲಘಟ್ಟ ಮಂಡಲ ಬಿಜೆಪಿ ತಾಲೂಕು ಅಧ್ಯಕ್ಷ ಸೀಕಲ್ ಆನಂದಗೌಡ, ದೇಶದಾದ್ಯಂತ ಹಿಂದೂ ಸಮಾಜವು ಧರ್ಮಯುದ್ಧ ಪ್ರಾರಂಭವಾಗಿದೆ. ವಿಶೇಷವಾಗಿ ಕರ್ನಾಟಕ ರಾಜ್ಯದಾದ್ಯಂತ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಅನಾಚಾರಗಳ ವಿರುದ್ಧ ಪ್ರತಿಯೊಬ್ಬರೂ ಒಗ್ಗಟ್ಟಿನಿಂದ ಹೋರಾಟವನ್ನು ನಡೆಸಬೇಕು. ಧರ್ಮದ ಮೇಲೆ ನಡೆಯುತ್ತಿರುವುದು ಅನಾಚಾರ, ಅಪಪ್ರಚಾರ, ಒಳಸಂಚುಗಳನ್ನ ತಕ್ಷಣ ತಡೆಯಬೇಕು ಅಂತ ಹೇಳಿ ಕರೆ ಕೊಟ್ಟರು. ಶ್ರೀ ಮಂಜುನಾಥ ಸ್ವಾಮಿ ಇಷ್ಟು ದಿನ ನಮ್ಮಗಳನ್ನ ಕಾಪಾಡಿಕೊಂಡು ಬಂದಿದ್ದಾರೆ. ಧರ್ಮಸ್ಥಳವನ್ನ ಉಳಿಸುವ ಜವಾಬ್ದಾರಿ ಪ್ರತಿಯೊಬ್ಬ ಹಿಂದೂ ಬಾಂಧವರ ಮೇಲಿದೆ. ತಪ್ಪು ಮಾಡಿದವರ ಮೇಲೆ ಶಿಕ್ಷೆ ಆಗಲೇಬೇಕು. ಎಸ್ಐಟಿ ತನಿಖೆಯಿಂದ ಸತ್ಯ ಹೊರಬರೋದಿಲ್ಲ. ಅದನ್ನ ಎನ್ಐಎಗೆ ಹಸ್ತಾಂತರ ಮಾಡಿದಾಗ ಮಾತ್ರ ಸತ್ಯಾಸತ್ಯತೆ ಗೊತ್ತಾಗ್ತದೆ ಅಂತ ಹೇಳಿ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ತಾಲೂಕು ಬಿಜೆಪಿ ಮಂಡಲಾಧ್ಯಕ್ಷ ಸೀಕಲ್ ಆನಂದಗೌಡ, ಬಳೋನಹಳ್ಳಿ ರಾಜಣ್ಣ, ಹೊಸಪೇಟೆ ಎಚ್ ಬಿ ನಾರಾಯಣಸ್ವಾಮಿ, ನಂಜುಂಡಪ್ಪ, ತಲದುಮ್ಮನಹಳ್ಳಿ ಮಧು, ಜೆ ವೆಂಕಟಾಪುರ ಸತ್ಯಚಂದ್ರ, ಇನ್ನು ಅನೇಕ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದು ಶ್ರೀ ಮಂಜುನಾಥ ಸ್ವಾಮಿ, ಶ್ರೀ ಧರ್ಮಸ್ಥಳ ಅಣ್ಣಪ್ಪ ಸ್ವಾಮಿ ಪರವಾಗಿ ಜೈಕಾರಗಳನ್ನ ಹಾಕುತ್ತಾ ಶ್ರೀ ಧರ್ಮಸ್ಥಳ ಉಳುವಿಗಾಗಿ ನಮ್ಮ ಹೋರಾಟ ಅಂತ ಹೇಳಿ ಜೈಕಾರಗಳನ್ನ ಕೂಗಿದ್ರು.
ಒಂದೇ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ ಒಂದೇ, ಹಿಂದೂ ಸನಾತನ ಧರ್ಮಕ್ಕೆ. ಏನೇ ಬರಲಿ, ಏನೇ ಬರಲಿ, ಹಿಂದೂ ಧರ್ಮಕ್ಕೆ, ಹಿಂದೂ ಸನಾತನ ಧರ್ಮಕ್ಕೆ ಜೈ. ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ. ಒಂದೇ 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 ಜೈ ಬಲೋ. ಇವತ್ತಿನ ದಿವಸ ಧರ್ಮಸ್ಥಳ ಸತ್ಯಯಾತ್ರೆ, ಧರ್ಮ ಯುದ್ಧವನ್ನ ಈಗಾಗಲೇ ನಮ್ಮ ಹಿಂದೂ ಬಾಂಧವರು ದೇಶದಾದ್ಯಂತ ಶುರು ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂತಹ ಏನೆಲ್ಲ ಅನಾಚಾರಗಳಿದೆ, ಒಂದು ಧರ್ಮವನ್ನ ಒಡಿಲಿಕ್ಕೆ ಏನೆಲ್ಲ ಒಳಸಂಚು ನಡೀತು, ಇದರ ವಿರುದ್ಧವಾಗಿ ಇವತ್ತಿನ ದಿವಸ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲಾ ವಿಧಾನಸಭಾ ಕ್ಷೇತ್ರದಿಂದಲೂ ಸಹ ಸಹಸ್ರಾರು ಜನ ಇವತ್ತಿನ ದಿವಸ ಧರ್ಮಯಾತ್ರೆಯನ್ನ ಕೈಗೊಂಡಿದ್ವಿ. ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಿಕಲ್ ರಾಮಚಂದ್ರೇಗೌಡರ ಒಂದು ನೇತೃತ್ವದಲ್ಲಿ ಪ್ರತಿ ಮಂಡಲದಿಂದಲೂ ಸಹ ಸಾವಿರಾರು ಜನ ಇವತ್ತಿನ ದಿವಸ ಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ವಿಶೇಷವಾಗಿ ನಾವು ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನ ಆಯೋಜನೆಗೊಳಿಸಿ ಹಾಗೂ ಎಲ್ಲಾ ನಮ್ಮ ಧರ್ಮಸ್ಥಳದ ಭಕ್ತಾದಿಗಳಲ್ಲೂ ಸಹ ಮನವಿ ಮಾಡ್ಕೊಂಡಿದ್ವಿ. ಏನು ಧರ್ಮಸ್ಥಳದಲ್ಲಿ ಧರ್ಮದ ಮೇಲೆ ಆಗಿರ್ತಕ್ಕಂತಹ ಒಂದು ಅನ್ಯಾಯ, ಅಪಚಾರ, ಅದನ್ನ ಅಳಿಸ್ಬೇಕು. ನಮ್ಮ ಮಂಜುನಾಥ ಸ್ವಾಮಿ ನಮ್ಮನ್ನ ಇಷ್ಟು ದಿವಸ ಕಾಪಾಡ್ಕೊಂಡ್ ಬಂದಿದ್ದಾರೆ. ಮುಂದಿನ ದಿವಸಗಳಲ್ಲೂ ಸಹ ನಾವು ಅವರ ಸೇವೆಯಲ್ಲಿ ನಿರತರಾಗಬೇಕು. ನಮ್ಮ ಕ್ಷೇತ್ರ ಧರ್ಮಸ್ಥಳವನ್ನ ಉಳಿಸೋ ನಿಟ್ಟಿನಲ್ಲಿ ಹಾಗೂ ಧರ್ಮವನ್ನ ಯಾರೆಲ್ಲ ಒಳಸಂಚು ಮಾಡಿ ಹೊಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದಾರೋ ಅವ್ರಿಗೆಲ್ಲ ತಕ್ಕ ಶಿಕ್ಷೆ ಆಗ್ಬೇಕು. ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಹೇಳಿದ್ರೆ ಕೇವಲ ಎಸ್ I T ಇಂದ ಸಾಧ್ಯವಿಲ್ಲ. ಇದನ್ನ ಎನ್ ಐ ಎಗೆ ಕೊಡೋದ್ರ ಮುಖಾಂತರ ಯಾವೆಲ್ಲ ಒಂದು ನೆಟ್ವರ್ಕ್ ಇದೆ, ಈ ನೆಟ್ವರ್ಕ್ ಕೇವಲ ಕರ್ನಾಟಕಕ್ಕೆ ಸೀಮಿತವಾಗದೆ ಇವತ್ತು ದೆಹಲಿ, ಕೇರಳ ದೇಶದಾದ್ಯಂತ ಹಬ್ಬಿದೆ. ಹಾಗಾಗಿ ನಮಗೆಲ್ಲ ಎಲ್ಲೋ ಒಂದು ಆತಂಕ, ನಮ್ಮ ಹಿಂದೂ ಧರ್ಮದ ಬಗ್ಗೆ ನಮಗೀಗ ಒಂದು ಆತಂಕ ಶುರುವಾಗಿದೆ. ಈ ಷಡ್ಯಂತ್ರವನ್ನ ಯಾರೇ ಆಗ್ಲಿ ಮಾಡಿರ್ತಕ್ಕಂಥವರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ದಯಮಾಡಿ ಎಲ್ಲರೂ ಸಹ ಈ ಮುಖಾಂತರ ವಿಶೇಷವಾಗಿ ನಮ್ಮ ವಿರೋಧ ಇರ್ತಕ್ಕಂಥ ವಿರೋಧ ನಮ್ಮನ್ನ ರಾಜಕಾರಣವಾಗಿ ಯಾರು ವಿರೋಧ ಮಾಡ್ತಾರೆ ಅವರಲ್ಲೂ ಮನವಿ ಮಾಡ್ಕೋತೀವಿ. ದಯಮಾಡಿ ಧರ್ಮ ಅಂತ ಹೇಳಿದಾಗ ನಾವೆಲ್ಲರೂ ಒಂದಾಗ್ಬೇಕು. ನಮ್ಮ ಧರ್ಮವನ್ನ ಉಳಿಸಿದಾಗ ಮಾತ್ರ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಸನಾತನ ಧರ್ಮವನ್ನ ಉಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟದಲ್ಲಿರ್ತಕ್ಕಂಥ ಎಲ್ಲಾ ನಮ್ಮ ಅಣ್ಣ ತಮ್ಮಂದ್ರಲ್ಲೂ ಮನವಿ ಮಾಡ್ತೀವಿ, ಯಾವುದೇ ಈ ತರ ಧರ್ಮಕ್ಕೆ ಸಂಬಂಧಪಟ್ಟ ಒಂದು ಘಟನೆ ನಡೆದಾಗ, ನಮ್ಮ ಧರ್ಮಕ್ಕೆ ಚ್ಯುತಿ ತರ್ತಕ್ಕಂಥ ಯಾವುದಾದ್ರೂ ಒಂದು ಘಟನೆ ನಡೆದಾಗ ನಾವೆಲ್ಲರೂ ಒಂದಾಗೋಣ, ಒಂದಾಗಿ ನಮ್ಮ ಹಿಂದುತ್ವವನ್ನ ಕಾಪಾಡೋಣ. ಪಕ್ಷ ಅಂತ ಹೇಳಿ ಬಿಟ್ಟು ಪಕ್ಷಾತೀತವಾಗಿ ನಾವು ಇವತ್ತಿನ ದಿವಸ ಧರ್ಮದ ಜೊತೆ ನಿಲ್ಲೋಣ. ರಾಜಕಾರಣ ಮಾಡಬೇಕು ಅಂತ ಹೇಳಿದ್ರೆ ರಾಜಕಾರಣ ಸಮಯದಲ್ಲಿ, ಚುನಾವಣೆ ಸಮಯದಲ್ಲಿ ಆ ರಾಜಕಾರಣವನ್ನು ಮಾಡೋಣ. ಇವತ್ತೆಲ್ಲ ಅದನ್ನೆಲ್ಲ ಬದಿಗೊತ್ತಿ ನಾವೆಲ್ಲರೂ ಅಣ್ಣ ತಮ್ಮಂದರ ತರ ನಮ್ಮ ಹಿಂದೂಗಳಾಗಿ ಒಳ ಹೊರಗಡೆ ಬಂದು ಇದಕ್ಕೆಲ್ಲ ಏನು ಅನಾಚಾರಗಳು ನಡೀತಾ ಇದೆ ಅದ್ರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡಿದಾಗ ಮಾತ್ರ ನಮಗೆ ಉಳಿಗಾಲ ಇದೆ. ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ನಮ್ಗೆ ಉಳಿಗಾಲ ಇಲ್ಲ ಅಂತೇಳಿ ಈ ಮುಖಾಂತರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಇವತ್ತಿನ ದಿವಸ ಎಲ್ಲರೂ ಇಡೀ ಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ಎಲ್ಲ ಹಿರಿಯರಿಗೆ ಸಹ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳ್ತಾ, ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸೀಕಲ್ ರಾಮಚಂದ್ರ ಅವರಿಗೆ ನಮ್ಮೆಲ್ಲರ ಒಂದು ಪರವಾಗಿ ಅವರಿಗೊಂದು ನಮನಗಳನ್ನ ಹೇಳ್ತೀವಿ. ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಜೈ ಬೋಲೋ ಮಂಜುನಾಥ ಸ್ವಾಮಿಗೆ ಜೈ, ಬೋಲೋ ಅಣ್ಣಪ್ಪ ಸ್ವಾಮಿಗೆ ಜೈ, ಬೋಲೋ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಗೆ.
News Karnataka one T V Chikkaballapur ಜಿಲ್ಲೆ ವರದಿ ಜೆ ವೆಂಕಟಾಪುರ ನಾಗರಾಜ್ ಎಂಆರ್. ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಹಲವಾರು ಧರ್ಮಸ್ಥಳದ ಧರ್ಮ ರಕ್ಷಕರೊಂದಿಗೆ ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸೀಕಲ್ ಶ್ರೀರಾಮಚಂದ್ರೇಗೌಡರವರು ಚಾಲನೆಯನ್ನು ನೀಡಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧವಾಗಿ ನಡೆಯುತ್ತಿರುವ ಷಡ್ಯಂತ್ರವನ್ನು ಖಂಡಿಸಿ ಎನ್ಐಎ ತನಿಖೆಗೆ ವಹಿಸಬೇಕೆಂದು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಬಿವೈ ವಿಜಯೇಂದ್ರ ಯಡಿಯೂರಪ್ಪರವರ ನೇತೃತ್ವದಲ್ಲಿ ದಿನಾಂಕ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರದಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಹಮ್ಮಿಕೊಂಡಿರುವ ಬೃಹತ್ ಪ್ರತಿಭಟನಾ ಸಮಾವೇಶದಲ್ಲಿ ಪಾಲ್ಗೊಳ್ಳಲು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಹಲವಾರು ಧರ್ಮಸ್ಥಳದ ಧರ್ಮ ರಕ್ಷಕರೊಂದಿಗೆ ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಸೋಮವಾರ ನಡೆಯಲಿರುವ ಬೃಹತ್ ಸಮಾವೇಶಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ವತಿಯಿಂದ ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸೀಕಲ್ ಶ್ರೀರಾಮಚಂದ್ರೇಗೌಡರವರು ಚಾಲನೆಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಬಿಜೆಪಿ ಕಾರ್ಯದರ್ಶಿ ಸಿ ಮುನಿರಾಜು, ಚಿಂತಾಮಣಿ ಮುಖಂಡರಾದ ವೇಣುಗೋಪಾಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಎಚ್ಎಸ್ ಮುರಳೀಧರ್, ಜಿಲ್ಲಾ ಕಾರ್ಯದರ್ಶಿಗಳಾದ ಅಶೋಕ್, ಮಾಧ್ಯಮ ಸಂಚಾಲಕರಾದ ವಿ ಮಧುಚಂದ್ರ ಮತ್ತು ಜಿಲ್ಲೆಯ ಪದಾಧಿಕಾರಿಗಳು ಹಾಗೂ ಜಿಲ್ಲೆಯಿಂದ ಸುಮಾರು ನಲವತ್ತಕ್ಕೂ ಹೆಚ್ಚು ಬಸ್ಸುಗಳಲ್ಲಿ ಕಾರ್ಯಕರ್ತರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತೆರಳಿದರು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಹಲವಾರು ಧರ್ಮಸ್ಥಳದ ಧರ್ಮ ರಕ್ಷಕರೊಂದಿಗೆ ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಂದ ಅನೇಕ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಧರ್ಮಸ್ಥಳದ ಪರವಾಗಿ ಜೈಕಾರಗಳನ್ನ ಕೂಗುತ್ತಾ ಧರ್ಮಸ್ಥಳ ಕಡೆ ಹೊರಟರು. News Karnataka one TV Chikkaballapur ಜಿಲ್ಲಾ ವರದಿ ಜೆ ವೆಂಕಟಾಪುರ ನಾಗರಾಜ್ ಎಂಆರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.
ಕರ್ನಾಟಕ ನಮ್ಮ ಭುವನೇಶ್ವರಿ ನೆಲೆಸಿರ್ತಕ್ಕಂಥ ನಮ್ಮ ಕರ್ನಾಟಕ ಭಾಗದಲ್ಲಿ, ನಮ್ಮ ತಾಯಿ ಭಾಗದಲ್ಲಿ ಮಲೆನಾಡು ಮಲೆನಾಡು ಸನ್ನಿಧಿಯಲ್ಲಿ ಶ್ರೀ ಮಂಜುನಾಥೇಶ್ವರ ಸ್ವಾಮಿಯ ಶತಮಾನ ಶತಮಾನ ವರ್ಷಗಳಿಂದ ಸನಾತನ ಧರ್ಮವನ್ನೇ ಪರಮೇಶ್ವರ ಅನುಗ್ರಹದಿಂದ ಪರಿಪಾಲನೆ ಮಾಡಿರ್ತಕ್ಕಂಥ ನಮ್ಮ ಧರ್ಮಸ್ಥಳ ಒಂದು ಜಗತ್ತಿಗೆ ಒಂದು ಪ್ರಸಿದ್ಧವಾದಂಥ ಸ್ಥಳ.
ಕರ್ನಾಟಕ
ಅದಕ್ಕಾಗಿ ಇವತ್ತು ಏನೋ ಒಂದು ಚುಕ್ಕೆ, ಕಪ್ಪು ಚುಕ್ಕೆ ಬಂದಿದೆ ಎಂದು ಇಡೀ ನಮ್ಮ ದೇಶಕ್ಕೆ ಗೊತ್ತಾಗಿದೆ. ಅದನ್ನು ನಾವು ಅರಿತು ಬಹಳ ದುಃಖ ಪಡ್ತಾ ಇದ್ದೀವಿ. ಆದ್ದರಿಂದ ನಮ್ಮ ದೇವನಹಳ್ಳಿ ತಾಲೂಕು ಅಂಬರೀಷ್ ಗೌಡರು ಬಿ ಜೆ ಪಿ ಅಧ್ಯಕ್ಷರು, ಅವರ ಕಡೆಯಿಂದ ಏಳು ಬಸ್ಸುಗಳು ಮತ್ತು ಕಾರುಗಳು, ಒಂದು ಇಪ್ಪತ್ತು ಇಪ್ಪತ್ತೈದು ಕಾರುಗಳಿಂದ ದೇವನಹಳ್ಳಿ ತಾಲೂಕಿನಿಂದ ನಾವು ಬಂದು ಆ ಪರಮಾತ್ಮನ ಶಿವನ ದರ್ಶನ ಮಾಡಿ ಹೋರಾಟವನ್ನು ಅದಕ್ಕಾಗಿ ನಾವು ನಡೆಸ್ತಾ ಇದ್ದೀವಿ. ಅದಕ್ಕಾಗಿ ನಾವು ಕಲಾಭಿಮಾನಿಗಳು, ಕಲಾವಿದರು, ಅದಕ್ಕಾಗಿ ಕಲಾಭಿಮಾನಿಗಳು ಕಲಾವಿದರು ಸಹ ಬಹಳಷ್ಟು ಜನ ಪ್ರೋತ್ಸಾಹ ಮಾಡಿ ನಮ್ಮ ಧರ್ಮಸ್ಥಳದ ಸ್ವಾಮಿಯ ಮಂಜುನಾಥ ಸ್ವಾಮಿಯ ಒಂದು ಕಪ್ಪು ಚುಕ್ಕೆಯನ್ನು ಅಳಿಸಬೇಕೆಂದು ನಾವೆಲ್ಲರೂ ದಯಮಾಡಿಸಿದ್ದೀವಿ. ಕಲಾವಿದರು ಎಲ್ಲರೂ ಸೇರಿದ್ದಾರೆ. ಲಕ್ಷೋಪಾದಿಯಾಗಿ ಲಕ್ಷೋಪಾದಿಯಾಗಿ ಭಕ್ತರು ಸೇರ್ತಾ ಇದ್ದಾರೆ. ಇದನ್ನು ಪರಮಾತ್ಮನ ಮಂಜುನಾಥ ಸ್ವಾಮಿ ಅನುಗ್ರಹದಿಂದ ಇದನ್ನು ಮಾಜಿಸಿ ನಮ್ಮ ಕರ್ನಾಟಕಕ್ಕೆ, ಇಡೀ ನಮ್ಮ ದೇಶಕ್ಕೆ ಒಂದು ಕೀರ್ತಿಯನ್ನು ತರಬೇಕಾಗಿ, ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಡಬೇಕಾಗಿ ನಾವು ಮಂಜುನಾಥ ಸ್ವಾಮಿಯಲ್ಲಿ ಕೋಟಿ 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 ವಂದನೆಗಳಿಂದ ನಾವು ನಮನಗಳನ್ನು ಮಾಡ್ತಾ ಇದ್ದೀವಿ. ಇನ್ನೂ ಬರ್ತಾ ಇದ್ದಾರೆ. ಈಗ ಮಧ್ಯಾಹ್ನ ಹನ್ನೆರಡು ಹನ್ನೆರಡುವರೆಗೆ ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ಸ್ವಾಮಿಯ ದರ್ಶನ ಮಾಡೋದಕ್ಕೆ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಹೋರಾಟ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ. ಇದು ಮುಗಿಯುವವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ, ನಿಲ್ಲೋದಿಲ್ಲ ನಮ್ಮ ಕರ್ನಾಟಕದಲ್ಲಿ ಎಂಬುದಾಗಿ ನಾನು ಹೇಳುತ್ತಾ ಈ
ರಂಗಕೌಸ್ತುಭ ಬೆಳ್ಳಿ ಕಿರೀಟ ಪ್ರಶಸ್ತಿ ಮತ್ತು ರಾಜ್ಯೋತ್ಸವ ಮತ್ತು ಡಾಕ್ಟರೇಟ್ ಪಡೆದಿರುವ ವೆಂಕಟಕೋಟೆ ಸುಬ್ರಹ್ಮಣ್ಯಾಚಾರ್ ಹಿರಿಯ ರಂಗಭೂಮಿ ಕಲಾವಿದರು.
ಡಾಕ್ಟರ್
ಎಲ್ರಿಗೂ ನಮಸ್ಕಾರ. ಮಂಜುನಾಥ್.
News Karnataka one T V ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.